ಉಳ್ದದಂತೇಳಿ ಪ್ರೊಸೀಡಿಂಗ್ ಅದ್ರ.
ಅಲ್ಲ,
ಬಟ್ ನಿನ್ನೆ ಪ್ರೊಸೀಡಿಂಗ್ ಬಂದಿದೆ.
ಅದು
20ನೇ ತಾರೀಕಿನಲ್ಲಿ ಮಾಡಿದಾಗ ಆ ದಿನಾಂಕಕ್ಕೆ 5 TMC.
ಆ ದಿನಕ್ಕೆ 5 TMC ಉಳಿತು.
5
6.6 TMC ನಾವೇನು 15ರಲ್ಲಿಂದ ಬಿಡಬೇಕಾಗಿತ್ತಲ್ಲ, ಅದು ಸಿರಿಫ್ 7 ದಿವ್ಸ ಬರುತ್ತೆ, ನಾವು 9 ದಿವ್ಸ ಬಿಡೋಕ್ಕಾಗಲ್ಲ ಅಂತ ಹೇಳಿದಾಗ 0.8 TMC ಪ್ರತಿ ದಿವಸದಂತೆ ನೋಡಿ ಮಾಡಿಕೊಂಡ್ರೆ 1ರಿಂದ 6 ತನಕ ಬಿಡ್ಬೋದು ಅಂತ ಹೇಳಿ ಅವಾಗೆ 6.6 ಅಂದಿದ್ದಕ್ಕೆ ನಾವು ನೀವೇನು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿರಿ ಅಂದಿದ್ರಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ 10.4 TMC, 10.04 TMC. ಆದ್ರೆ ಇವರೇನಂದರು ನಮ್ಮ ICC ಚೇರ್ಮನ್ರು, 5 ದಿವ್ಸ ಬಿಡೋಕ್ಕೇನಪ್ಪ, ಹೋದ್ರೆ ಹೋಯ್ತು 11 TMC ಅಂತ ತಿಳ್ಕೊಂಡು 1ರಿಂದ 6ನೇ ತಾರೀಕು ತನಕ ಬಿಡು, ಹೋಗುತ್ತೆ ಹೋಗುತ್ತೆ. ಬಟ್ 0.8 TMC ಬಿಟ್ಟಾಗ 2 ದಿವಸದಲ್ಲಿ ನಮ್ಮ ಕಾಲುವೆಗಳ ಆಪ್ಟಿಕ್ಕಿಗೆ ನೀರು ಬರೋಂಥ ಪರಿಸ್ಥಿತಿ ಆಯಿತು.
ಹೌದು.
ಆ್ಯಂಡ್ ಅವಾಗಿನ ಹಿಡಿದು ನನ್ನ ಕಚೇರಿ ಅದರ ಧರಣಿನೂ ಇದೆ, ಮತ್ತು ಕೃಷ್ಣಾಪುರ ಆಫೀಸಿಗೂ ಮುತ್ತಿಗೆ ಹಾಕಿದಾಗ ಅವತ್ತು ಜಿಲ್ಲಾಧಿಕಾರಿಗೆ ಮಾತಾಡಿದ್ದೀನಿ.
ಇಲ್ಲ, ನಮ್ಮ ಮಹೇಶ್ ಅವ್ರು ಬಂದ್, ನಮ್ಮ ಮಹೇಶ್ ಅವ್ರು ನಾ ಇದ್ದಿದ್ದಿಲ್ಲ, ಬೆಂಗಳೂರಾಗಿದ್ದಲ್ಲಿ ಮಹೇಶ್.
ಹಾಂ, ಇಲ್ಲ, ಮಹೇಶು ಮಲ್ಕಾಣ್.